ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಶುಭೋದಯನ ತಿಳಿಸ್ತಾ. ಸೊ ಇವತ್ತು ಬೆಳಗ್ಗೆಯಿಂದನೇ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಟೈಮ್ ಬಂದು 5:30 ಆಗಿದೆ. ಸೊ ಏನಕ್ಕೆ ಇಷ್ಟು ಬೇಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂದರೆ, ಸೊ ಇವತ್ತು ಸ್ವಲ್ಪ ಮನೆಯಲ್ಲಿ ಕೆಲಸ ಇತ್ತು ಮತ್ತು ಊರಲ್ಲಿ ಕೂಡ ಜಾತ್ರೆ ಇತ್ತು. ಹಾಗಾಗಿ ಸ್ವಲ್ಪ ಬೇಗ ಬೇಗ ಎದ್ದು ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಟೈಮ್ ಹೆಂಗೆ ಹೋಗುತ್ತೆ ಅಂತ ಗೊತ್ತೇ ಆಗೋದಿಲ್ಲಲ್ವ. ಸೊ ನಮ್ಮ ಅತ್ತೆಯರು ಕೂಡ ಎದ್ದಿದ್ದರು. ಸೊ ನಾನು ಮಲ್ಕೊಂಡ್ರೆ ಚೆನ್ನಾಗಿರಲ್ಲ ಅಂತ ಸೊ ನನ್ನ ಕೈಲಾದಷ್ಟು ಬೇಗ ಬೇಗ ಕೆಲಸ ಮಾಡಿದ್ರೆ ಊರಲ್ಲಿರೋ ಜಾತ್ರೆ ಅದು ಮತ್ತು ಅಗ್ಗಿ ಅದು ಎಲ್ಲ ಇರ್ತಲ್ಲ, ನೋಡೋಕೆ ಹೋಗ್ಬೋದು. ಹಾಗಾಗಿ ಕೆಲಸನ ಮಾಡಿ ಮುಗಿಸ್ಬಿಡೋಣ ಅಂತ ನಾನು ಎದ್ಬಿಟ್ಟು ಕಸನ ಎಲ್ಲ ಗುಡಿಸಿದ್ರು. ಸೊ ನಾನು ಸ್ವಲ್ಪ ಮನೆ ಒಂದು ಸ್ವಲ್ಪ ಒರೆಸ್ತಾ ಇದ್ದೀನಿ. ಸೊ ಊರಲ್ಲಿ ಹಬ್ಬ ಅಮಾವಾಸ್ಯೆ ಹುಣ್ಣಿಮೆ ಇದೆ ಅಂತ ಅಂದ ತಕ್ಷಣ ಮೊದಲು ಮನೆಯನ್ನೆಲ್ಲ ನೀಟ್ ಮಾಡಿಕೊಂಡು ಎಲ್ಲನೂ ಮನೆ ಮುಂದೆ ರಂಗೋಲಿ ಬಿಡಿಸಿ, ಸೊ ಈ ಥರ ಎಲ್ಲ ಮಾಡಿದ್ರೆ ಸೊ ಹಬ್ಬದ ವಾತಾವರಣ ಸೃಷ್ಟಿಯಾಗುತ್ತೆ. ಸೊ ಹಾಗಾಗಿ ನಾನು ಕೂಡ ಮನೆಯನ್ನೆಲ್ಲ ನೀಟಾಗಿ ಒರೆಸ್ಬಿಟ್ಟು ಸೊ ಈ ಕಡೆ ಒಂದು ನನಗೆ ಬರೋ ಪುಟಾಣಿ ರಂಗೋಲಿನ ಬಿಡಿಸಿದ್ದೆ. ಆಮೇಲೆ ಈ ಆ ಕಡೆ ನಮ್ಮ ಅತ್ತೆಯರು ಕೂಡ ಎದ್ದು, ಸೊ ಇವತ್ತು ಊರಲ್ಲಿ ಜಾತ್ರೆ ಅಂದಮೇಲೆ ಸೊ ದೇವರಿಗೆಲ್ಲ ಎಡೆ ಮಾಡಬೇಕಲ್ವ, ಹಾಗಾಗಿ ಅವರು ಕೂಡ ಅವ್ರದ್ರ ಪ್ರಿಪ್ರೇಷನ್ನ ಮಾಡ್ಕೊಳ್ತಾಯಿದ್ರು. ಈ ಕಡೆ ನಮ್ಮ ಮಾಮವರು ಅಷ್ಟು ಬೇಗ ಬೆಳಗ್ಗೆ ಎದ್ದು ಜೋಳಕ್ಕೆ ಅಕ್ಕಿ ಎಲ್ಲ ಒಡೆದು ಬಂದು ಹೊಡೆದ್ಬಿಟ್ಟು, ಇವತ್ತು ತುಂಬ ಬೇಸಿಗೆ ಇರೋದ್ರಿಂದ ಬಿಸಿಲು ಜಾಸ್ತಿ ಅಲ್ವಾ, ಹಾಗಾಗಿ ಹೊಲದಲ್ಲಿರೋ ಕಾಯಿಗಳನ್ನೆಲ್ಲ ಹರ್ಕೊಂಡು ಬಂದಿದ್ದರು. ಸೊ ದಿನ ಎರಡೆರಡು ಕುಡೀರಿ ಅಂತ ಹೇಳ್ತಾಯಿದ್ರು. ಸೊ ಬೆಳಗ್ಗೆ ಬೆಳಗ್ಗೆ ಕುಡಿದ್ರೆ ಇನ್ನೂ ತಂಪು ಜಾಸ್ತಿ ಆಗುತ್ತೆ ಅಂತ ಒಡೆದು ಕೂಡ ಕೊಟ್ಟಿದ್ದರು ಒಂದೆರಡು. ನಾವು ಆವಾಗೆ ಒಂದೆರಡು ಕುಡ್ಕೊಂಡು ನಾವು ಕೆಲಸನ ಸ್ಟಾರ್ಟ್ ಮಾಡಿದ್ವಿ. ಕೆಲಸ ಅನ್ನೋಕ್ಕೇನು ಮೂರೇ ಜನ ಇರೋದಲ್ವ ಈಗ, ಹಾಗಾಗಿ ಅಷ್ಟೊಂದೇನು ಹತ್ತಲ್ಲ. ಸೊ ಒಬ್ರಿಗೊಬ್ರು ಮಾತಾಡಿಕೊಂಡು ಮಾಡಿದ್ರೆ ಸೊ ಹೆಂಗೆ ಮಾಡ್ತೀವಿ ಅನ್ನೋದು ಕೂಡ ಕೆಲಸ ಗೊತ್ತೇ ಆಗೋದಿಲ್ಲ. ಮತ್ತು ಈ ಕಡೆ ಇವಾಗ ಗೆಣಸಿನ ಸೀಸನ್ ಅಲ್ವಾ, ಅದಕ್ಕೆ ಇವಾಗ ಸೀಸನು ಬಜಾರಲ್ಲೆಲ್ಲ ಗೆಣಸು ಜಾಸ್ತಿ ಬಂದವ ಅಂತ ಹೇಳ್ತಾಯಿದ್ರು. ಹಾಗಾಗಿ ಗೆಣಸು ಕೂಡ ತುಂಬ ಚೆನ್ನಾಗಿತ್ತು. ಹಾಗಾಗಿ ಗೆಣಸನ್ನೆಲ್ಲ ನೀಟಾಗಿ ತೊಳಿತಾಯಿದ್ರು. ಸೊ ಈ ಕಡೆ ಬೆಳಿಗ್ಗೆ 5 ಗಂಟೆಯಿಂದ 7 ಗಂಟೆವರೆಗೂ ಬಜಾರು. ಸೊ ಫ್ರೆಶ್ಶಾಗಿ ಸಿಗುತ್ತೆ ಎಲ್ಲನೂ. ಜವಾರಿ ಹೊಲದಲ್ಲಿ ಆ ಕ್ಷಣ ನೈಟು ತೊಗೊಂಡು ಬಂದು ಬೆಳಗ್ಗೆ ಮಾರಕ್ಕೆ ಬರ್ತಾರೆ. ಸೊ ತುಂಬ ಖುಷಿಯಾಗುತ್ತೆ ಆ ಥರ ತಿನ್ನೋಕ್ಕೆ. ಸೊ ಅಡುಗೆ ಎಲ್ಲ ಮಾಡಿಕೊಂಡು ಊರಲ್ಲಿರೋ ಪ್ರತಿಯೊಂದು ದೇವರಿಗೂ ಕೂಡ ನಾವು ಎಡೆನ ತೋರಿಸ್ತೀವಲ್ವ. ಸೊ ಜಾತ್ರೆ ಇರೋದ್ರಿಂದ ಸೊ ಯಾವ ದೇವ್ರ ಜಾತ್ರೆ ಇರುತ್ತೋ ಆ ದೇವರಿಗೆ ಸ್ವಲ್ಪ ಸ್ಪೆಷಲಾಗಿ ಎಡೆನ ಮಾಡ್ತಾರೆ. ಹಾಗಾಗಿ ನಮ್ಮ ಅತ್ತೆಯವರು ಕೂಡ ಯಾವ ಗೆಣಸಿನ ಹೋಳಿಗೆ ಮಾಡಿದ್ರೆ ಎಡೆಗೆ ಚೆನ್ನಾಗಿರಲ್ಲ, ಹಾಗಾಗಿ ಬೇಳೆ ಹೋಳಿಗೆ ಕೂಡ ಮಾಡೋಣ ಅಂತಿದ್ದರು. ಸೊ ನೋಡಬೇಕು.
ಇರ್ತದೆ. ಆಕಿ ಜಗ್ಗ್ಯಾರ ಕೊಡ್ತಾ ಇವಾಗ ಮ್ಯಾಗ ಈ ಅಡ್ಡೆ ಇಲ್ಲ ಬಾಕಳತಂತೆ ಕುದಿಸ್ಲತ್ತ ಹೋಳಿಗೆ ಅಲ್ಲ ಇಲ್ಲ.
ಅದು ಬ್ಯಾಳೆ ಹೋಳಿಗೆ ಇಷ್ಟು ಮಾಡ್ತೀವಲ್ಲೇನ?
ಇಷ್ಟು ಸಾಕು ಬಿಡ್ತೀನಿ. ಒಲೆ ಮೇಲೆ ಇಟ್ಟು ಬರ್ತೀನಿ.
ಸೊ ನಾನು ಕೂಡ ಸ್ನಾನನೆಲ್ಲ ಮುಗಿಸ್ಕೊಂಡು ಬಂದೆ. ಸೊ ಸ್ನಾನ ಆದ ತಕ್ಷಣ ಮಾಡೋದೇ ಪೂಜೆ ಅಲ್ವಾ? ಸೊ ಪೂಜೆ ಮಾಡಿ ನೆಕ್ಸ್ಟ್ ಯಾವ ಕೆಲಸ ಮಾಡಿದ್ರೂ ಸಮಾಧಾನ. ಹಾಗಾಗಿ ಮೊದಲು ಪೂಜೆನ ಮುಗಿಸ್ಕೊಂಡು ಬಿಡಬೇಕು. ಹಾಗಾಗಿ ನಾನು ಪೂಜೆನ ಮಾಡ್ತಾಯಿದ್ದೀನಿ. ಸ್ವಲ್ಪ ನಮ್ಮ ಮನೇಲಿ ಪೂಜೆ ಲೇಟೇ ಆಗುತ್ತೆ. ಹಾಗಾಗಿ ಸ್ವಲ್ಪ ಎಲ್ಲನೂ ನೀಟಾಗಿ ಒರೆಸ್ಬಿಟ್ಟು, ಸೊ ದೇವರನ್ನೆಲ್ಲ ಉಜ್ಜಿ ಮಾಡೋದ್ರಲ್ಲಿ ಸುಮಾರು ಟೈಮೇ ಹಿಡೀತು. ಆ ಕಡೆ ನಮ್ಮ ಅತ್ತೆ ಕೂಡ ಗೆಣಸು ಮತ್ತು ಬೇಳೆನ ಈ ಬೇಯ್ಸೋಕ್ಕೆ ಹೋಗಿದ್ದರು. ಅವರು ಎಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ನಾನು ಕೂಡ ಈ ಕಡೆ ಪೂಜೆನೆಲ್ಲ ಮುಗಿಸ್ಕೊಂಡು, ಮತ್ತು ನಾನು ಮೇಲಿಂದ ಇನ್ನೂ ಏನೇನು ಇರುತ್ತಲ್ಲ, ಒಬ್ಬಟ್ಟು ಸಾಂಬಾರಾಗಿರ್ಬೋದು ಮತ್ತು ಪಲ್ಯ, ಚಟ್ನಿ, ಸೊ ಎಲ್ಲನೂ ಮೇಲಿಂದ ನಾನು ಮಾಡ್ಕೊಳ್ಬೇಕು ಈ ಕಡೆ ಒಲೆ ಮೇಲೆ ಅಂತ ಪೂಜೆನೂ ಮುಗಿಸ್ದೆ. ಇವಾಗೇನು ಮಾಡಬೇಕು, ಈ ಕಡೆ ಸ್ನಾನ ಆದಮೇಲೆ ಪೂಜೆ ಮುಗಿಸ್ಕೊಂಡು ಗಿಡಗಳಿಗೆ ಸ್ವಲ್ಪ ಮಡಿಯಿಂದ ನೀರನ್ನ ಹಾಕ್ತಾಯಿದ್ದೀನಿ. ಸೊ ಇಲ್ಲಾಂದರೆ ಗಿಡಗಳು ಕೆಲವೊಂದು ತುಂಬ ಸೂಕ್ಷ್ಮವಾಗಿರ್ತಾವಲ್ಲ, ಹಾಗಾಗಿ ಕೆಲವೊಂದಕ್ಕೆ ಹಾಗೆ ಹಾಕಿದ್ರೆ ನಡೆಯೋದಿಲ್ಲ. ಹಾಗಾಗಿ ಸ್ನಾನ ಆದ ತಕ್ಷಣ ನಾವು ಈ ಗಿಡಕ್ಕೆ ನೀರನ್ನ ಹಾಕ್ತೀನಿ. ಅದಾದಮೇಲೆ ಯಾವ್ದು ಪಲ್ಯ ಮಾಡೋಣ ಅಂತ ಕೂಡ ಕೇಳ್ಕೊಂಡು ಬಂದಿದ್ದೆ. ಸೊ ಸ್ವಲ್ಪ ಬೇಳೆ ಪಲ್ಯ ಮಾಡು ಅಂತಲೂ ಹೇಳ್ತಾಯಿದ್ರು. ಸೊ ಗಿಡ ಮಾತ್ರ ಪ್ಲ್ಯಾಂಟ್ಸ್ ತುಂಬ ಚೆನ್ನಾಗೇ ಬಂದಿತ್ತು. ನಾನು ಪೂಜೆ ಸ್ವಲ್ಪ ಅಡುಗೆ ಎಲ್ಲ ಮಾಡಿ ಮುಗಿಸೋದ್ರಲ್ಲಿ ನಮ್ಮ ಅತ್ತೆ ಈ ಕಡೆ ಹೋಳಿಗೆ, ಎರಡು ಥರ ಹೋಳಿಗೆ, ಚಪಾತಿ ಎಲ್ಲ ಮಾಡಿ ಮುಗಿಸ್ಕೊಂಡೇ ಬಂದಿದ್ದರು. ಸೊ ನಾನೇನಾದರೂ ಹೋಳಿಗೆ ಬೇಳೆಗೆ ಹಾಕಿದರೆ ಅಂದರೆ ನನಗೆ ಇಡೀ ದಿನವೇ ಬೇಕು. ಸೊ ಎಲ್ಲ ಮುಗಿಸ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋದ್ರಲ್ಲಿ ಸೊ ಹತ್ತತ್ರ ಅಂದರೆ ಇಡೀ ದಿನವೇ ಬೇಕು ಅಂದ್ಕೊಳ್ಳಿ. ಅವತ್ತಿನ ದಿನ ಹಬ್ಬ ಅಮಾವಾಸ್ಯೆ ದಿನ ಅಷ್ಟೊಂದು ಟೈಮ್ ತಿನ್ನುತ್ತೆ. ಈ ಕಡೆ ನಾನು ಕೂಡ ಎಲ್ಲ ಕೆಲಸ ಮುಗಿದಾದ್ಮೇಲೆ ಸ್ವಲ್ಪ ಕಿಚನ್ನ ಕ್ಲೀನ್ ಮಾಡಿಕೊಂಡು ಆಮೇಲೆ ಬೇಗ ಬೇಗ ರೆಡಿ ಆಗು ಅಂತಲೂ ಕೂಡ ಹೇಳ್ತಾಯಿದ್ರು. ಈ ಕಡೆ ನಮ್ಮ ಅತ್ತೆಯವರು ಆಚೆಗಡೆಗೆ ಹೂ ಬಂದಿತ್ತಲ್ಲ, ಹೂವನ್ನ ತೊಗೊಂಡು ಬಂದು ಕೊಟ್ಟಿದ್ದರು. ನನಗಂತೂ ತುಂಬಾ ಖುಷಿ ಆಯಿತು. ಸೊ ಇವಾಗ ನಾವು ಹಬ್ಬ ಅಮಾವಾಸ್ಯೆಗೆ ಊರಲ್ಲಿ ಜಾತ್ರೆ ಇದ್ದರೆ ತವ್ರ ಮನೆಗೆ ಬಂದಿರ್ತೀವಲ್ಲ, ಆವಾಗ ನಮ್ಮಮ್ಮ ಕೊಡೋದು ನಮಗೆ ನೆನಪು ಆಯಿತು. ಸೊ ಈ ಕಡೆ ನಮ್ಮ ಅತ್ತೆ ಕೊಡಿಸಿದ್ದು ನನಗೆ ತುಂಬಾ ಖುಷಿ ಆಯಿತು. ಸೊ ಈ ಕಡೆ ಅಡುಗೆ ಮಾಡಿ ಬಿಟ್ಟಿರೋ ಸ್ವಲ್ಪ ಒಲೆಯಲ್ಲಿ ಕಿಚ್ಚಿತ್ತಲ್ವ, ಅದ್ರ ಮೇಲೇ ಸ್ವಲ್ಪ ಸಂಡಿಗೆನ ಕರಿತಾಯಿದ್ರು. ಸೊ ಈ ಸಾಬುದಾನ ಗಂಜಿ ಹಪ್ಪಳ ಅಂತೂ ತುಂಬ ಅಂದರೆ ತುಂಬ ಈಸಿ. ಸೊ ಅಷ್ಟೇ ತಿನ್ನೋಕ್ಕೂ ಕೂಡ ತುಂಬ ರುಚಿಯಾಗಿ ಸಾಫ್ಟಾಗಿ ಬಂದಿತ್ತು. ಸೊ ಏನಿಲ್ಲ, ನೈಟ್ ಒಂದು ದಿನ ಹಾಕಿ ನೆನೆಹಾಕಿಟ್ಟು, ಸೊ ಬೆಳಿಗ್ಗೆ ಎದ್ದ ತಕ್ಷಣ ಗಂಜಿ ಮಾಡಿಕೊಂಡು, ಸೊ ಅದು ಚೆನ್ನಾಗಿ ಹದವಾಗಿ ಮಾಡಿಕೊಂಡು ಒಂದಿನ ಬಿಸಿಲಲ್ಲಿ ಒಣಗಿಸಿದರೆ ಸಾಬುದಾನ ಗಂಜಿ ಹಪ್ಪಳ ರೆಡಿ. ಸೊ ನೀವು ಕೂಡ ಖಂಡಿತ ಟ್ರೈ ಮಾಡಿ. ತುಂಬಾ ಅಂದರೆ ತುಂಬ ರುಚಿಯಾಗಿ ಬಂದಿತ್ತು. ನನಗೂ ತುಂಬ ಖುಷಿಯಾಯಿತು. ನಾನು ಕೂಡ ಮಡಿಕೇರಿಗೆ ಹೋದ್ಮೇಲೆ ಹಾಕೋಣ ಅಂತ ಅಂದ್ಕೊಂಡೆ. ಈ ಕಡೆ ಸ್ವಲ್ಪ ಮಾವಿನಕಾಯಿ ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೆ. ಸೊ ಕಡಲೆಬೇಳೆ ನೆನೆ ಹಾಕಿದ್ರಲ್ಲ, ಚಪಾತಿ ಜೊತೆ ಚಟ್ನಿ ಮಾಡೋಣ ಕಡಲೆಬೇಳೆದು ಅಂತ, ಸೊ ಅದನ್ನು ಕೂಡ ಕಟ್ ಮಾಡಿಟ್ಟಿದ್ದೆ. ಈ ಕಡೆ ಮನೆಯಲ್ಲಿ ಇದ್ರಲ್ಲ ನಮ್ಮ ಅತ್ತೆಯರು, ಹಾಗಾಗಿ ರವೆದು ಸಂಡಿಗೆ ಹಾಕ್ತಾರಲ್ಲ, ಅದು ಕೂಡ ಮಾಡಿ ಮುಗಿಸೋಣ ಅಂತ ಅದು ಕೂಡ ಹಾಕ್ತಾಯಿದ್ರು. ಸೊ ಇದಾಗಿತ್ತು ಇವತ್ತಿನ ಬ್ಲಾಗ್. ಯಾರೆಲ್ಲ ನೋಡಿದ್ದೀರಾ, ಸೊ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.